ಕೆಲವರು ಬಿಲಿವರ್ಗಳು ಬೆಟ್ಟಿಂಗ್ ಹಾಕುವವರಿದ್ದಾರೆ. ಅದೆಲ್ಲ ಮಾಡಬೇಡಿ. ಗ್ಯಾಂಬ್ಲಿಂಗ್ ಮಾಡಬೇಡಿ, ಗ್ಯಾಂಬ್ಲಿಂಗ್ ಮಾಡಬೇಡಿ. It's very danger. Bible ಹೇಳುತ್ತೆ, ಸುಮ್ಮನೆ ಸಿಕ್ಕಿದ ಹಣವು ಕ್ಷಯಿಸುವುದಂತೆ, ದುಡಿದು ಕೂಡಿಸುವವನಿಗೆ ಹಿ- ಆತನು ಪ್ರಾಸ್ಪರ್ ಆಗುತ್ತಾನೆ. ಸುಮ್ಮನೆ ಸಿಕ್ಕಿದ ಹಣವನ್ನು ತೆಗೆದುಕೊಳ್ಬೇಡ್ರಿ. ಹಣ ಎಲ್ಲಿಂದ ಬರುತ್ತದೆ? ಆ ಆ- ಆ ಹಣಕ್ಕೆ ಆಶೀರ್ವಾದ ಇದೆಯಾ ನೋಡ್ರಿ. ಹಣಕ್ಕೆ ಕಿವಿ ಇದೆ, ಹಣ ಕೇಳ್ತದೆ, ಹಣ ಮಾತಾಡುತ್ತದೆ. ಎಷ್ಟು ಮಂದಿ ಗೊತ್ತು ಹಣ ಮಾತಾಡ್ತದೆ ಅಂತ? ಬೈಬಲಲ್ಲಿ ನೋಡಿದ್ದೀರಾ? ಪೇಪರ್ ಮಾತಾಡೋದಿಲ್ಲ, ಅದರ ಹಿಂದೆ ಇರುವಂಥದ್ದು ಸ್ಪಿರಿಟ್. ಬೈಬಲ್ ಹೇಳುತ್ತೆ, ಸಂಬಳಗಾರನು ಕೂಲಿ ಮಾಡಿದವನ ಸಂಬಳವನ್ನು ಹೇಗೆ ಕೊಡ್ಬೇಕಂತೆ? ಅದೇ ದಿವಸ ಸಂಜೆ ಒಳಗೆ ಕೊಡಬೇಕಂತೆ. ಇಲ್ಲದ್ರೆ ಆ ಕೂಲಿ ನನಗೆ ಮೊರೆ ಇಡ್ತದೆ, ಕೂಗ್ತದೆ ಅಂತೆ. ಅದೇ ಮಾತಾಡ್ತದೆ ಅದು. ನಿಮ್ಮ ವಿಷಯದಲ್ಲಿ ಕಂಪ್ಲೇಂಟ್ ಕೊಡ್ತದೆ. ನಾನು ಆಕ್ಚುಲಿ ಅಲ್ಲಿ ಹೋಗಬೇಕಿತ್ತು, ಇವನು ಬಿಡುವುದಿಲ್ಲ. I belong to that person. ಅವನಿಗೆ ಸೇವೆ ಮಾಡಲಿಕ್ಕೆ ನಾನು ಕಳಿಸ್ಲಿಕ್ಕೆ ಬಿಡುವುದಿಲ್ಲ, ಇವನು ಕಟ್ಟಿ ಹಾಕಿದ್ದಾನೆ ನನ್ನನ್ನು. ಹಣ ಒಳ್ಳೆಯ ಯಜ ಹಣ ಒಳ್ಳೆಯ ಸೇವಕ, ಕ್ರೂರ ಯಜಮಾನ. ಅದು ಕೂಲಿ ಬೊಮ್ಮ ಬೊಬ್ಬೆ ಆಗ್ತದೆ. ಫಸ್ಟ್ ನಮ್ಮ ಪೂರ ವಾರಗ ಶನಿವಾರ ಕೊರ್ಪಿನ, ಅದು ನಿಮ್ಮ ಕಮಿಟ್ಮೆಂಟ್. ಹೇಗೆ ಅವರೊಟ್ಟಿಗೆ ಅಗ್ರಿಮೆಂಟ್? ಕೆಲವರು ತಿಂಗಳಿಗೆ ಕೊಡ್ತಾರೆ. ನಿಮ್ಮ ಅಗ್ರಿಮೆಂಟ್ ಅದರ ಅರ್ಥ ಹೇಳಿಕೊಂಡು ದಿನಾಲು ಸಂಜೆ ಕೊಡಲಿಕ್ಕೆ ಹೋಗಬೇಡಿ. ಹೇಗೆ ಕಮಿಟ್ಮೆಂಟ್ ಮಾಡಿದಿರಿ ಹಾಗೆ ಮಾಡ್ರಿ. ವಾರಕ್ಕೆ, ರೈಟ್? ಶನಿವಾರ ದಿವಸ ಲಾಸ್ಟ್ ಕೊಡ್ತೀರಿ. ವಾಕ್ಯದಲ್ಲಿ ಬರೆಯಲ್ಪಟ್ಟು ಸಂಜೆ ಕೊಡಬೇಕಂತ ಹೇಳಿಕೊಂಡು ನಿಮ್ಮ ಬಾಸಿಗೆ ಬೊಬ್ಬೆ ಹಾಕಲಿಕ್ಕೆ ಹೋಗಬೇಡ್ರಿ. ಎಂಕಲ್ಲ ಬೈಬಲ್ ಬರೆದೇನೆ ಇರ ಎಡ್ಡೆ ಜಾರಿ ಕೂಲಿ ಬೈಯಗೆ ಕೊರಟು ಸಂಬಳ. ಅವ್ರು ಹೇಳ್ತಾರೆ, ಒಳ್ಳೇದು, ನೀನು ಕೆಲಸ ಬೇರೆ ಕೆಲಸ ಹುಡುಕು ಅಂತ ಹೇಳ್ತಾರೆ ಅಷ್ಟೇ. ರೈಟ್? ಹೇಗೆ ನೀವು ಅಗ್ರಿಮೆಂಟ್ ಮಾಡಿದ್ದೀರಿ ಅದು ಇಂಪಾರ್ಟೆಂಟ್. ಯೇಸು ಒಂದು ಸಾಮ್ಯ ಹೇಳಿದ, ರೈಟ್? ಯೇಸು ಒಂದು ಸಾಮ್ಯ ಹೇಳಿದ. ತಿರುಗುವವರನ್ನು ಕೂಲಿಗೆ ಕರೆದ, ಹತ್ತು ಗಂಟೆಗೆ ಕರೆದ, ಬನ್ನಿ ಅಂತ ಹೇಳಿದ. ನಿಮ್ಗೆ ಎಷ್ಟು ಕೊಡ್ತೇನೆ? ಒಂದು ರೂಪಾಯಿ. ಓಕೆ. ಆಗ ಒಂದು ರೂಪಾಯಿ ಅಂದರೆ ದೊಡ್ಡದು ಅದು. ನಮ್ಮ ಹಿರಿಯರು ಹೇಳ್ತಾ ಇದ್ದರು, ಇಡೀ ದಿನ ಕೆಲಸಕ್ಕೆ ಒಂದು ರೂಪಾಯಿಗೆ ಹೋಗ್ತಿದ್ದರು ಅಲ್ಲ ಗ್ರೆಗರಿ ಬ್ರದರ್? ನೀವೆಷ್ಟಕ್ಕೆ ಹೋಗಿದ್ದೀರಿ? ಒಂದು ರೂಪಾಯಿಗೆ. ಸಿ, ಇಲ್ಲೇ ಇದ್ದಾರೆ ಅವರು. ದಿನಕ್ಕೆ ಒಂದು ರೂಪಾಯಿ.
ಓಕೆ, ಇನ್ನು ಸ್ವಲ್ಪ ಹೊತ್ತಿನ ನಂತರ ಪುನಃ ಹೋದರು. ಬನ್ನಿ ಅಂತ ಹೇಳಿದ್ರು ಕೆಲಸಕ್ಕೆ. ಎಷ್ಟು ಕೊಡ್ತೇನೆ? ಪುನಃ ಮಧ್ಯಾಹ್ನ ಕರೆದರು, ಬನ್ನಿ. ಪುನಃ ಮೂರು ಗಂಟೆಗೆ ಬನ್ನಿ. ಲಾಸ್ಟ್ ಒಂದು ಗಂಟೆ ಇರುವಾಗ ಕೆಲವರು ಬಂದರು. ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಈಗ ಸಂಬಳ ಕೊಡಲಿಕ್ಕೆ ಸ್ಟಾರ್ಟ್. ಸಂಬಳ ಕೊಡಲಿಕ್ಕೆ ಸ್ಟಾರ್ಟ್ ಆಗುವಾಗ ಯಾರು ಲಾಸ್ಟ್ ಬಂದಿದ್ದಾರೆ ನೋಡಿ, ಅವನಿಗೆ ಮೊದಲು ಕರೆದರು, ಬಾ, ಒಂದು ರೂಪಾಯಿ ಕೊಟ್ಟರು. ಆಗ ಹತ್ತು ಗಂಟೆಗೆ ಬಂದು ಎನಿಸ್ತಾನೆ, ನನಗೆ ಅಟ್ಲೀಸ್ಟ್ ಒಂದು ಹತ್ತು ರೂಪಾಯಿ ಆದರೂ ಸಿಗ್ತದೆ. ಎಲ್ಲರಿಗೂ ಒಂದು ರೂಪಾಯಿ, ಅವನಿಗೂ ಹತ್ತು ಗಂಟೆ ಬಂದವನಿಗೂ ಒಂದು ರೂಪಾಯಿಯೇ ಕೊಟ್ಟರು. ಅಯ್ಯೋ, ಅವನಿಗೆ ಗಲಿಬಿಲಿಯಾಗಿ ಟೆನ್ಷನ್ ಆಗಿ ಅವನು ಹೇಳಿದ, ಹ್ಮ್, ನೀನು ಪಕ್ಷಪಾತಿಯಾಗಿ ಈ ಅವನಿಗೆ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇನೆ ಕೇಳ್ತಾನೆ. ನಾ ಬಾಸ್ ಕೇಳ್ತಾನೆ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇನೆ? ನೀನು ನನ್ನ ಒಟ್ಟಿಗೆ ಬಂದದ್ದು, ಒಡಂಬಡಿಕೆ ಮಾಡಿದ್ದು, ಒಪ್ಪಂದ ಮಾಡಿದ್ದು ಎಷ್ಟು ರೂಪಾಯಿಗೆ? ಒಂದು ರೂಪಾಯಿ ಅಲ್ಲ. ನಿನ್ನದು ಒಂದು ರೂಪಾಯಿ ಏನು ನಾವು ಪ್ರಾಮಿಸ್ ಮಾಡಿದ್ದೇನೆ, ಏನು ಮಾತಾಡಿದ್ದೇನೆ, ಏನು ವಾಗ್ದಾನ ಮಾಡಿದ್ದೇನೆ, ಕೊಟ್ಟಿದ್ದೇ ಇಲ್ವಾ? ನಿನ್ನದನ್ನು ತೆಗೆದುಕೊಂಡು ಹೋಗು, ನಿನಗೆ ಯಾಕೆ ಹೊಟ್ಟೆ ಕಿಚ್ಚು? ನನ್ನ ಒಳ್ಳೆತನಕ್ಕೆ ನಿನಗೆ ಯಾಕೆ ತೊಂದರೆ? ಅದು ನನ್ನ ಇಷ್ಟ. ನೀವು ಎಲ್ಲಿ ಕೆಲಸಕ್ಕೆ ಹೋಗಿ ನೀವು ಏನು ಅಗ್ರಿಮೆಂಟ್ ಮಾಡ್ತೀರಿ, ನಿಮ್ಗೆ ಏನು ಸಿಗ್ತದೆ ನೋಡಿ, ಅದರಲ್ಲಿ ಮೊದಲು ತೃಪ್ತರಾಗಿರಿ. ರೈಟ್? ನಿನ್ನ ಬಾಸ್ ಇನ್ನೊಬ್ಬನಿಗೆ ಇಡೀ ಆಸ್ತಿಯನ್ನೇ ಕೊಡ್ತಾನೆ, ಅದು ಅವನಿಗೆ ಬಿಟ್ಟದ್ದು, ನಿನಗೆ ಯಾಕೆ? ನಿನಗೆ ಯಾಕೆ? ಅ- ಅದಕ್ಕೆ ಹೇಳ್ತಾರೆ ಹೊಟ್ಟೆ ಕಿಚ್ಚು. ಇನ್ನೊಬ್ಬರ ಅಭಿವೃದ್ಧಿಯಲ್ಲಿ ಹೊಟ್ಟೆ ಕಿಚ್ಚು, ಓ ನೋಡ್ಲಿಕ್ಕೆ ಆಗುದಿಲ್ಲ. ಸಂತೋಷ ಪಡುವವರ ಸಂಗಡ ಸಂತೋಷ ಪಡ್ರಿ. Learn to rejoice. ಇನ್ನೊಬ್ಬರ ಅಭಿವೃದ್ಧಿ ಆಗುವಾಗ ಸಂತೋಷ ಪಡ್ರಿ. That is your spiritual growth. Spiritual growth. ಒಂದು ವೇಳೆ ನೀನು ಸಂತೋಷ ಪಡಲಿಕ್ಕೆ ಕಲಿತರೆ ಇನ್ನೊಬ್ಬರ ಅಭಿವೃದ್ಧಿಯಲ್ಲಿ, ನೀನು ಇದ್ದ ಹಾಗಿರುವುದಿಲ್ಲ. ನೀನು ಅಭಿವೃದ್ಧಿ ಆಗಿ ಆಗ್ತೆ. ನಿನ್ನ ದಿನ ಬರುತ್ತದೆ. ನಿಮಗಿರುವುದರಲ್ಲಿ ತೃಪ್ತರಾಗಿರಿ. ಮೊದಲು ಸ್ಯಾಟಿಸ್ಫೈ, ತೃಪ್ತರಾಗಿರಿ. ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ, ದೇವರು ತಾನೇ ಹೇಳಿದಾನೆ. ರೈಟ್? ಇನ್ನೊಬ್ಬರಿಗೆ ಎಷ್ಟು ಕೊಡ್ಲಿ ಅದನ್ನು ಕೇಳಲಿಕ್ಕೆ ಸಹ ಹೋಗಬೇಡ. ನಿಕ್ಕೆ ಎದ್ಕೊರೊಂದಿಲ್ಲ. ಇಲ್ಲಿ ಪ್ರಾಬ್ಲಮ್ ಆಗುವುದು ಏನಂತ ಗೊತ್ತುಂಟು? ಅವರು ಅನೇಕರ ಆಶೀರ್ವಾದಗಳನ್ನು ಅವರು ಕಳಕೊಳ್ಳುವುದೇನಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಜಾಸ್ತಿ ಕೊಟ್ಟಾಗ ಅದು ಅವರು ಒಡಂಬಡಿಕೆ ಮಾಡಿದ್ದಾನೆ, ಅದು ಅವನ ಯಜಮಾನಿಗೆ ಬಿಟ್ಟದ್ದು, ಆ ಬಾಸಿಗೆ ಬಿಟ್ಟದ್ದು, ಅದು ಅವನ ಆಸ್ತಿ.
ಇದು ನಾನು ಹೇಳಿದ್ದಲ್ಲ ರೀ, ಯೇಸು ಸ್ವಾಮಿ ಹೇಳಿದ್ದು. ಒಬ್ಬ ಸಹೋದರರು ಹೇಳ್ತಾ ಇದ್ದರು, ಅವರು ಕಾ ಕೇವಲ ಪ್ರಾರ್ಥನೆ ಮಾಡಿದ್ರಂತೆ, ದೇವರೇ ನನಗೊಂದು ಕೆಲಸ ಬೇಕು. ಆರು ತಿಂಗಳು ಕೆಲಸ ಇರಲಿಲ್ಲ, ಕೈಯಲ್ಲಿದ್ದ ಸೇವಿಂಗ್ ಎಲ್ಲ ಖಾಲಿ ಆಯಿತು. ಇವರೊಂದು ಕೆಲಸಕ್ಕೆ ತಾಗಿದ್ರು. ಕೆಲಸಕ್ಕೆ ತಾಗಿದಾಗ ಇವರು ಸಂಬಳ ಎಷ್ಟು ಕೊಡ್ತಾರಂತ ಕೇಳಲಿಲ್ಲ. ಸುಮಾರು ವರ್ಷಗಳ ಹಿಂದೆ, ಇಪ್ಪತ್ತಿಪ್ಪತ್ತೈದು ವರ್ಷಗಳ ಹಿಂದೆ. ಅವನು ಕೇಳುವುದು, ಇನ್ನೊಬ್ಬ ಸೀನಿಯರ್, ಅವನು ಕೆಲಸಕ್ಕೆ ಜಾಯಿನ್ ಆಗಿ ಸುಮಾರು ಮೂರು ವರ್ಷ ಆಯಿತು, ಮೂರು ವರ್ಷ ಆಗಿದೆ. ಆಗ ಇವನು ಕೇಳ್ತಾನೆ, ನಿನಗೆ ಸಂಬಳ ಎಷ್ಟು ಕೊಡ್ತಾರಂತ ಹೇಳಿದ್ದಾರೆ. ನೋಡಿ, ಸಂಬಳ ನಾನು ಕೇಳಲಿಲ್ಲ, ನನಗೆ ಆರು ತಿಂಗಳು ಕೆಲಸ ಇರಲಿಲ್ಲ, ರೈಟ್? ಸಿಕ್ಸ್ ಮಂತ್ ನನಗೆ ಕೆಲಸ ಇರಲಿಲ್ಲ, ನನಗೆ ಕೆಲಸ ಸಿಕ್ಕಿತ್ತು, I am very happy. ಅದು ಮತ್ತೆ ನೋಡುವ, ನೋಡು, ನಾನು ಇಲ್ಲಿ ಜಾಯಿನ್ ಆಗಿ ಸೇಮ್ ಕೆಲಸ ನಮ್ಮದು, ಮೂರು ವರ್ಷ ಆಯಿತು. ನನಗೆ ಸ್ಟಾರ್ಟಿಂಗ್ ಎರಡು ಸಾವಿರ ಕೊಡ್ತಿದ್ದರು, ಈಗ ನನಗೆ ಮೂರು ಸಾವಿರ ಕೊಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಿನಗೆ ಎರಡು ಆದರೆ ಕೊಡ್ಬೋದು, ತೊಂದರೆ ಇಲ್ಲ, ಅವರು ಎಷ್ಟು ಕೊಡ್ತಾರೆ ತಗೊಳ್ಳಿ, ತಗೊಳ್ತೇನೆ. ನನಗೆ ಕೆಲಸ ಇರಲಿಲ್ಲ, ಕೆಲಸ ಸಿಕ್ಕಿದ್ದು. ಪುನಃ ಇವರು ಎವ್ರಿ ಡೇ ಕೇಳುವುದು, ಬರುವಾಗ ಒಂದು ಎಷ್ಟು ಅಂತ ಕೇಳಬೇಕಲ್ಲ ನೀನು ಅಂತ. ಸ್ಯಾಲರಿ ಡೇ ಬಂತು, ಇವನಿಗೆ ಐದು ಸಾವಿರ ಸ್ಯಾಲರಿ ಕೊಟ್ಟರು. ಎಷ್ಟು? ಸೇಮ್ ಕೆಲಸ. ಅವನೊಟ್ಟಿಗಿದ್ದವನಿಗೆ ಮೂರು ವರ್ಷದಿಂದ ಇದ್ದಾನೆ, ಎಷ್ಟು? ಮೂರು ಸಾವಿರ. ಅವನು ಗಲಿಬಿಲಿಯಾಗಿ ಹೇಳಿದ, ನೀವು ಅವರಿಗೆ ಐದು ಸಾವಿರ ಹೇಗೆ ಕೊಟ್ಟಿದ್ದೀರಿ, ನಾನು ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ, ನಿನಗೆ ಮೂರು ಸಾವಿರ ಕೊಡ್ತಾ ಇದ್ದೀರಿ, ನೀವು ಸರಿ ಇಲ್ಲ ಅಂತ. ಅವನು ಟೆ ಅದು ಅವರು ಕೊಟ್ಟದ್ದು ನಾವು ಕೊಟ್ಟಾಗಿದೆ. ಸಿ, ಅವರು ಬಿಲೀವರ್ ಅಲ್ಲ ಬಾಸ್. ನಾವು ಏನು ಅವರಿಗೆ ಕೊಟ್ಟದ್ದು ಅದು ನಮ್ಮ ಇಷ್ಟ, ನಾವು ಕೊಟ್ಟಿದ್ದೇವೆ. ನಿನಗೆ ಏನು ನಾವು ಒಡಂಬಡಿಕೆ ಮಾಡಿದೆ ಕೊಟ್ಟಿದ್ದೇವೆ. ಅವನು ಟೆನ್ಷನ್ ಆಗಿ ಗಲಿಬಿಲಿಯಾಗಿ ಕೆಲಸ ಬಿಟ್ಟು ಹೋದ. ದುಡ್ಡಿನ ಆಸೆಯಿಂದ ದುಡಿಯಬೇಡ. ಯಾವಾಗ ನಿನ್ನ ಕಣ್ಣುಗಳು ಅದರ ಮೇಲೆ ಬೀಳ್ತದೋ ಅದಕ್ಕೆ ರೆಕ್ಕೆ ಬರ್ತದೆ. ಕಳವು ಮಾಡುವವನು ಇನ್ನು ಮುಂದೆ ಕಳವು ಮಾಡದರೆ ಕೈಯಲ್ಲಿ ಯಾವುದಾದರೂ ಒಂದು ಒಳ್ಳೆಯ ಉದ್ಯೋಗವನ್ನು ಮಾಡಲಿ, ಆಗ ಕಷ್ಟದಲ್ಲಿದ್ದವರಿಗೆ ಅವನಿಗೆ ಕೊಡ್ಲಿಕ್ಕೆ ಆಗ್ತದೆ. Praise God. ಯಾವಾಗ ನಿನ್ನ ದೃಷ್ಟಿ ಅದರ ಮೇಲೆ ಬೀಳ್ತದೆ, ಅದು ಓಡ್ತದೆ. ದುಡಿಬೇಕು, ಕೆಲಸ ಮಾಡಬೇಕು. Money is a good servant. ಅದು ಒಳ್ಳೆಯ ಸೇವಕ, ಅದು ನಿಮ್ಮ ಮಾತನ್ನು ಕೇಳ್ತದೆ. If you call, it will come. ಅದು ಬರ್ತದೆ, ಸೀಸನಲ್ಲಿ ಅದು ಬರ್ತದೆ, ತಕ್ಕ ಸಮಯದಲ್ಲಿ ಬರ್ತದೆ, ನಿಮ್ಮ ಮಾತನ್ನು ಕೇಳ್ತದೆ. You are a owner, you are not a servant.
Praise God. Money is not your master. ಅದು ನಿಮ್ಮ ಯಜಮಾನಲ್ಲ. ಯೇಸು ಸ್ವಾಮಿ ಹೇಳಿದ, ಒಬ್ಬನು ಇಬ್ಬರು ಯಜಮಾನರ ಸೇವೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ನಾನು ಹೇಳಿದಲ್ಲ, ಯೇಸು ಸ್ವಾಮಿ ಹೇಳಿದ, Mammon and God, you cannot serve two master. Our master is Jesus. ಆತನು ಏನು ಹೇಳುತ್ತಾನೋ ಅದನ್ನೇ ನಾನು ಮಾಡುತ್ತೇನೆ. ಆತನು ಏನು ಕೊಡ್ಲಿಕ್ಕೆ ಹೇಳಿದಾನೋ ಕೊಡ್ತೇನೆ. ಹಲ್ಲೆಲೂಯಾ. ಹಣ ಹೇಳ್ತದೆ, ಬೇಡ, ಕೊಡಬೇಡ. I don't want to go from you. I love you. I am your master. ನನ್ನ ಮಾತನ್ನು ಕೇಳು, ನನಗೆ ಹೋಗ್ಲಿಕ್ಕೆ ಬೇಡ. ಹ್ಮ್, ಆಯಿತು, ನಾನು ದೇವರು ನನಗೆ ಮಾತಾಡಿದ್ದ ಒನ್ ಕೊಡ್ಬೇಕಂತ. ತೊಂದರೆ ಇಲ್ಲ, ನೀನು ಕೆಲಸ ಮಾಡು, ಐವತ್ತು ಕೊಡು, ಐವತ್ತಿಡು. ರೈಟ್? ಮಾತಾಡ್ತದೆ. ಅನನ್ಯನ್ ಸಫೀರನ ಹತ್ರ ಮಾತಾಡಿತ್ತು. ಅನನ್ಯ ಮತ್ತೆ ಸಫೈರ್ ಹತ್ರ ಮಾತಾಡಿತ್ತು. ಏನು ಮಾತಾಡಿತ್ತು? ಅವರೊಂದು ತೀರ್ಮಾನ ಮಾಡಿದರು. ಓದಿರಿ ಐದನೇ ಅಧ್ಯಾಯದಲ್ಲಿ. ಆದರೆ ಅನನ್ಯನೆಂಬ ಒಬ್ಬ ಮನುಷ್ಯನು ಸಫೈರಳೆಂಬ ತನ್ನ ಹೆಂಡತಿಯ ಸಮೇತ ಒಂದು ಭೂಮಿಯನ್ನು ಮಾರಿ, ಹೆಂಡತಿಯ ಸಮ್ಮತಿಯಿಂದ ಅದರ ಕ್ರಯದಲ್ಲಿ ಒಂದು ಭಾಗವನ್ನು ಬಚ್ಚಿಟ್ಟುಕೊಂಡು, ಯಾರದ್ದು ಆಸ್ತಿ ಅದು? ಅವನದ್ದೇ ಆಸ್ತಿ. ಹೆಂಡತಿಯ ಮುಖಾಂತರ ಸೈತಾನ ಮಾತಾಡಿದ. ತೀರ್ಮಾನ ಮಾಡಿದ್ಯಾರು? Who is the master? Ananya, right? ಹೆಂಡತಿಯ ಸಮ್ಮತಿಯಿಂದ ಅದರ ಕ್ರಯದ ಒಂದು ಭಾಗವನ್ನು ಬಚ್ಚಿಟ್ಟುಕೊಂಡು ಒಂದು ಭಾಗವನ್ನು ತಂದು ಅಪೋಸ್ತಲರ ಪಾದಗಳ ಬಳಿಯಲ್ಲಿ ಇಟ್ಟನು. ನೆಕ್ಸ್ಟ್, ಆಗ ಪೇತ್ರನು, ಅನನ್ಯ, ಸೈತಾನನು ನಿನ್ನ ಹೃದಯದಲ್ಲಿ ತುಂಬಿಕೊಂಡಿದ್ದೇನು? ನೀನು ಯಾಕೆ ಆ ಹೊಲದ ಕ್ರಯದಲ್ಲಿ ಕೆಲವನ್ನು ಬಚ್ಚಿಟ್ಟುಕೊಂಡು ಪವಿತ್ರಾತ್ಮನ್ನು ವಂಚಿಸಿದಿ? The Holy Spirit, ಪವಿತ್ರಾತ್ಮ ನೀನು ವಂಚಿಸ್ತೀನಿ. ನನಗೆ ವಂಚಿಸ್ತಿ ಅಂತ ಹೇಳಲಿಲ್ಲ ಪೇತ್ರ. ಹೇಳಿಲ್ಲ, ನೀನು ನನಗೆ ವಂಚಿಸ್ತಿ ಅಂತ ಹೇಳಲಿಲ್ಲ. ಸಿ, ನೆಕ್ಸ್ಟ್ ಹೇಳ್ತದೆ ನಾಲ್ಕನೇ ವಚನ. ಆ ಆಸ್ತಿ ಇದ್ದಾಗ ನಿನ್ನದಾಗಿಯೇ ಇತ್ತಲ್ಲವೇ? ಮಾರಿದ ಮೇಲೆ ಬಂದ ಹಣವು ನಿನ್ನ ಅಧೀನದಲ್ಲೇ ಇತ್ತಲ್ಲವೇ? ನೀನು ಈ ಕಾರ್ಯವನ್ನು ನಿನ್ನ ಹೃದಯದಲ್ಲಿ ಯೋಚಿಸಿಕೊಂಡು ಯಾಕೆ ನೀನು ಸುಳ್ಳಾಡಿದ್ದಿ? ಸುಳ್ಳಾಡಿದ್ದು ನೀನು ಸುಳ್ಳಾಡಿದ್ದು ಮನುಷ್ಯರಿಗಲ್ಲ, ದೇವರಿಗೆ ಆಡಿದ್ದಿ. Who is Holy Spirit? Holy Spirit is God. ನೀನು ಸುಳ್ಳಾಡಿದ್ದು ಮನುಷ್ಯರಿಗಲ್ಲ, ಯಾರಿಗೆ? ದೇವರಿಗೆ ಸುಳ್ಳಾಡಿದ್ದೀನಿ.
ಆದ್ರೆ ಒಬ್ಬ ವ್ಯಕ್ತಿ ಇದ್ದ, the bold man. ಅವನಿಗೆ ಧೈರ್ಯದಾಯಕ ಅಂತ ಆಯ್ತು. ಬಾರ್ನಬ ಅಂದ್ರೆ ಯಾರು? ಯಾವುದರಲ್ಲಿ ಅವನು ಧೈರ್ಯದವ? ಕಮಾನ್ ಕಮಾನ್, ಯಾವುದರಲ್ಲಿ ಧೈರ್ಯದವ? ಓದಿರಿ ಆಕ್ಟ್ ಆಫ್ ಅಪೋಸ್ಟಲ್ ನಾಲ್ಕನೇ ಅಧ್ಯಾಯ ಕೊನೆಯ ವಚನದಲ್ಲಿ ಓದಿರಿ, ಮೂವತ್ತೆಂಟರಲ್ಲಿ ಓದಿರಿ. ಈ ಪ್ರಕಾರ ಮಾಡಿದವರೊಳಗೆ ಕುಪ್ರ ದ್ವೀಪದಲ್ಲಿ ಹುಟ್ಟಿದ ಲೇವಿಯನಾಗಿದ್ದ ಯೋಸೇಪನೆಂಬವನು ಒಬ್ಬನು. ಅವನಿಗೆ ಅಪೋಸ್ತಲರು ಬಾರ್ನಬ ಅಂದರೆ ಧೈರ್ಯದಾಯಕ ಎಂದು ಹೆಸರಿಟ್ಟಿದರು. ಹೆಸರು ಯಾರಿಟ್ಟದ್ದು? ಬಾರ್ನಬ ಅಂತ ಹೆಸರಿಟ್ಟದ್ದು ಯಾರು? ಅವನ ಹೆಸರೇನು? ಒರಿಜಿನಲ್ ಹೆಸರು ಯೋಸೇಪ. ಅವನು ತನ್ನ ಎಲ್ಲ ಆಸ್ತಿಯನ್ನು ಮಾರಿ ಬೋಲ್ಡ್ಲಿ ಅಪೋಸ್ತಲ ಪಾದಗಳ ಕೊಟ್ಟು ಬಿಟ್ಟ. ಇದ್ದ ವಿಷಯದಲ್ಲಿ ಅವನು ಬೋಲ್ಡ್ ಪರ್ಸನ್. ಈ ಪ್ರಕಾರ ಮಾಡಿದೊಳಗೆ ಕೂಪ್ರ ದ್ವೀಪದಲ್ಲಿ ಹುಟ್ಟಿದ ಲೇವಿಯನಾಗಿದ್ದ ಯೋಸೇಪನೆಂಬವನು ಒಬ್ಬನು. ಅವನಿಗೆ ಅಪೋಸ್ತಲರು ಬಾರ್ನಬ ಅಂದರೆ ಧೈರ್ಯದಾಯಕ ಎಂದು ಹೆಸರಿಟ್ಟರು. ನೆಕ್ಸ್ಟ್, ಅವನು ತನಗಿದ್ದ ಭೂಮಿಯನ್ನು ಮಾರಿ ಬಂದ ಹಣವನ್ನು ತಂದು ಅಪೋಸ್ತಲ ಪಾದಗಳ ಬಳಿಯಲ್ಲಿ ಇಟ್ಟನು. ಅವನು ಬಚ್ಚಿಡ್ಲಿಲ್ಲ, ಅರ್ಧ ಇಡ್ಲಿಲ್ಲ. ನೆಕ್ಸ್ಟ್ ಚಾಪ್ಟರಲ್ಲಿ ಐದನೇ ಅಧ್ಯಾಯ ಅದು ಕಂಟಿನ್ಯೂ ಬರೆಯುವುದು ಅನನ್ಯನ ಬಗ್ಗೆ. ಪ್ರಿಯರೇ, ದೇವರು ಎಲ್ಲ ಕಾಣಿಕೆಗಳನ್ನು ಆಶೀರ್ವಾದ ಮಾಡುವುದಿಲ್ಲ. ದೇವರು ನಿಮ್ಮ ಹೃದಯವನ್ನು ನೋಡುತ್ತಾನೆ. You are not giving to man, you are giving to God. ನೀವು ಮನುಷ್ಯರಿಗೆ ಕೊಡುವುದಾದ್ರೆ ಕೊಡಬೇಡ್ರಿ. ಎಲ್ಲ ಕಾಣಿಕೆಗಳನ್ನು ದೇವರು ಆಶೀರ್ವಾದ ಮಾಡೋದಿಲ್ಲ. ದೇವರಿಗೆ ನಿಮ್ಮ ಕಾಣಿಕೆ ಬೇಡ, ದೇವರಿಗೆ ನೀವು ಬೇಕು. ದೇವರಿಗೆ ನಿಮ್ಮ ಆಫರಿಂಗ್ ಬೇಡ, ದೇವರಿಗೆ ನೀವು ಬೇಕು. ನೀವೇ, ನೀವಿಲ್ಲ ಅಂತ ನಿಮ್ಮ ಆಫರಿಂಗ್ ಏನು?